ನೆಲ್ಯಾಡಿ ಕಾಮಧೇನು ಮಹಿಳಾ ಸಹಕಾರಿ ಸಂಘ ಇದರ ಒಂದನೇ ವರ್ಷ ಪೂರೈಸಿದ ಸುಸಂದರ್ಭದಲ್ಲಿ ಸಂಘದ ಕಚೇರಿಯಲ್ಲಿ ಲಕ್ಷ್ಮೀ ಪೂಜೆ, ಗಣಹೋಮ ಕಾರ್ಯಕ್ರಮ ಹಾಗೂ ಸಹ ಸಭಾ ಕಾರ್ಯಕ್ರಮ ನೆರವೇರಿತು. ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ನೆಲ್ಯಾಡಿ ಸೇವಾ ಸಹಕಾರಿ ಸಂಘದ ಕಾರ್ಯನಿರ್ವಹಣಾಧಿಕಾರಿ ದಯಾಕರ್ ರೈ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾದ ಉಪ್ಪಿನಂಗಡಿ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಹಾಗೂ ಹಿರಿಯರಾದ ಜಯರಾಮ ಶೆಟ್ಟಿ ಗೌರಿಜಾಲ್ ಕೇಕ್ ಕತ್ತರಿಸುವ ಮೂಲಕ ಸಂಭ- ಸಂಭ್ರಮವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಒಕ್ಕಲಿಗ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾದ ಸುಪ್ರೀತಾ ರವಿಚಂದ್ರ, ಜನಾರ್ದನ ಬಾನಜಾಲು, ಡಿಸಿಸಿ ಬ್ಯಾಂಕಿನ ನಿವೃತ್ತ ಸಿಬ್ಬಂದಿ ಸಿದ್ದಪ್ಪ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಂಘದ ಅಧ್ಯಕ್ಷ ಉಷಾ ಅಂಚನ್ ಸಂಘವು ಯಶಸ್ವಿಯಾಗಿ ಪೂರೈಸಿ ವ್ಯವಹಾರ ನಡೆಸಿದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು.
ದಲ್ಲಿ ಒಂದು ಮಹಿಳಾ ಸಹಕಾರಿ ಸಂಘ ಆಗಬೇಕೆಂಬ ಒಂದು ಚಿಂತನೆ ಇಲ್ಲಿಯ ಮಹಿಳೆಯರದ್ದಾಗಿರ್ಬೋದು. ಈ ಒಂದು ಚಿಂತನೆಯನ್ನು ಇಲ್ಲಿಯ ಹಿರಿಯರಾಗಿರುವಂತಹ ಒಬ್ಬ ಹಿರಿಯ ಸಹಕಾರಿಯಾಗಿರುವಂತಹ ಉಷಾಕನವರು ನೆರವೇರಿಸಿದ್ದಾರೆ. ಒಂದು ಒಳ್ಳೆಯ ಆಡಳಿತ ಮಂಡಳಿ, ಒಳ್ಳೆಯ ಆಡಳಿತ ಮಂಡಳಿ, ಒಬ್ಬೊಬ್ಬರು ಆಡಳಿತ ಮಂಡಳಿ ಇರುವಂಥ ನಿರ್ದೇಶಕರು ಸಹ ಒಂದೊಂದು ತುಂಬ ಕ್ರಿಯಾಶೀಲವಾಗಿರುವಂಥವರು, ಜನರೊಡನೆ ತುಂಬ ಸಂಪರ್ಕದಲ್ಲಿರುವಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಒಂದು ಒಳ್ಳೆಯ ಆಡಳಿತ ಮಂಡಳಿಯನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಒಂದು ಸಹಕಾರಿ ತತ್ವವನ್ನು ಬೋಧನೆ ಮಾಡುವಲ್ಲಿ ಸಹಕಾರಿಯ ಸಹಕಾರದ ಮುಖಾಂತರ ಒಂದು ಯೋಜನೆಯನ್ನು, ಹಲವು ಯೋಜನೆಗಳನ್ನು ಮಾಡಿ ಸಮಾಜಕ್ಕೆ ತುಂಬ ಚಿರಪರಿಚಿತರಾಗಿದೆ. ಯಾವುದೇ ಒಂದು ಕೆಲಸವನ್ನು ಮುಟ್ಟಿದ್ರು ಅದು ಯಶಸ್ವಿ ಆಗದೆ ಬಿಡುವಂಥ ಒಂದು ಮಹಿಳೆ ಅವರಲ್ಲ. ಆ ಮೂಲಕ ಈ ಸಹಕಾರಿ ಸಂಘ ಒಂದು ವರ್ಷದಲ್ಲಿ ಹಲವಾರು ಯೋಜನೆಗಳನ್ನು ಮಾಡಿ ಉತ್ತಮ ದಾಖಲೆಯ ಒಂದು ವ್ಯವಹಾರವನ್ನು ಮಾಡಿ ಈ ಭಾಗದಲ್ಲಿ ತುಂಬ ಚಿರಪರಿಚಿತವಾಗಿದೆ.
ಆರು ಕೋಟಿ ಎಪ್ಪತ್ತು ಲಕ್ಷದಷ್ಟು ನಾವು ಸಾಲ ಕೊಡಬೇಕು ಅಂತಾದರೆ ಇದಕ್ಕೆ ಠೇವಣಿ ಮುಖ್ಯ. ನಾನು ಇಲ್ಲಿ ಯಾವ ಯಾರಲ್ಲಿ ಕೂಡ ಕೇಳಿದಾಗ ಠೇವಣಿಯನ್ನು ಇಲ್ಲ ಅಂತ ಹೇಳಿದವರಿಲ್ಲ. ಪ್ರಥಮವಾಗಿ ಸ್ಥಾಪನೆ ಆಗಬೇಕಾದ್ರೆ ಎಲ್ರಿಗೂ ಹೆದರಿಕೆ ಇರ್ತದೆ. ಯಾಕೆಂತ ಹೇಳಿದ್ರೆ ಇವರಿಗೆ ಠೇವಣಿ ಇಟ್ಟರೆ ಹೇಗೆ ಒಂದು ವರ್ಷದಲ್ಲಿ ಸಹಕಾರಿ ಸಂಘ ಯಾವ ರೀತಿ ಆಗ್ಬೋದು ಅಂತೇಳಿ. ಆದರೆ ನೆಲ್ಯಾಡಿ ಮತ್ತು ನೆಲ್ಯಾಡಿಯ ಹೊರಗಿನವರು, ಯಾಕಂದ್ರೆ ನಮ್ಮ ನಾಗೇಶ್ ಅಣ್ಣ ಇದ್ದಾರೆ, ನಾನು ಉಪ್ಪಿನಂಗಡಿ ಮುತ್ಯಾರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದಂತಹ ಟೈಮಲ್ಲಿ ನಾನು ಕೇಳಿದಂತಹ ಠೇವಣಿಯನ್ನು ಕೊಟ್ಟವರವರು. ಅವರು ಅಲ್ಲಿಂದ ಬಂದು ಇವತ್ತೂ ಕೂಡ ಇವತ್ತಿಲ್ಲಿ ನಮ್ಮ ಸಂಘಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ನಮ್ಮ ಒಟ್ಟಿಗೆ ಇಟ್ಟಂತಹ ವಿಶ್ವಾಸವೇ ಕಾರಣ. ನಾನು ಹೇಳ್ತಾ ಇರೋದಷ್ಟೇ, ನಿಮ್ಮ ವಿಶ್ವಾಸಕ್ಕೆ ಕುಂದು ಬರದಂತೆ ನಮ್ಮ ನಿರ್ದೇಶಕ ಮಂಡಳಿ, ಆಡಳಿತ ಮಂಡಳಿ, ಅದೇ ರೀತಿ ನಮ್ಮ ಏನು ಸಲಹೆ ಸೂಚನೆ ಕೊಡುವಂತಹ ನಮ್ಮ ಮಾರ್ಗದರ್ಶಕರು ನಮ್ಮ ಒಟ್ಟಿಗೆ ಹಿರಿಯರಿದ್ದಾರೆ. ನಿಮ್ಮ ಒಂದು ಏನು ಆ ವಿಶ್ವಾಸಕ್ಕೆ ಕುಂದು ಕೊರತೆ ಬರದಂತೆ ನಾವು ಈ ಸಹಕಾರಿ ಸಂಘವನ್ನು ಉತ್ತರೋತ್ತರ ಅಭಿವೃದ್ಧಿ ಆಗುವ ಹಾಗೆ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಬೇಡುತ್ತಾ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಗ್ರಾಹಕರ ಎಲ್ಲ ಏನು ಅವರ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಮೊತ್ತ ಮೊದಲಾಗಿ ನಿಮಗೆ ನಾನು ವಿಶ್ವಾಸ ತುಂಬಿದ ಮಾತುಗಳನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ವರ್ಷದಲ್ಲಿ ಸಾಧಾರಣ ಏಳು ಕೋಟಿ ಹತ್ತಿರದವರೆಗೆ ವ್ಯವಹಾರ ಮಾಡಿದೆ ಅಂತ ಹೇಳಿದ್ರೆ ಬಹಳ ಒಂದು ಇದು ನಮಗೆ ನೆನವ ನೆನೆಸುವಂತಹ ಒಂದು ಸುಂದರ ಕ್ಷಣ ಮತ್ತು ಅವಿಸ್ಮರಣೀಯವಾದಂತಹ ಕ್ಷಣ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ಇದಕ್ಕೆಲ್ಲ ಕಾರಣ ನನಗೆ ಏನು ಅಂತ ಹೇಳಿದ್ರೆ ಇಲ್ಲಿಯ ಈ ಸಂಸ್ಥೆಯ ಆಧಾರ ಸ್ತಂಭಗಳಂತಹ ಎಲ್ಲ ಗ್ರಾಹಕ ಮಿತ್ರರು. ಅದರ ಜೊತೆಗೆ ನನಗೆ ನಾನು ಹೇಳಲೇಬೇಕು, ಯಾಕಂದ್ರೆ ಇಲ್ಲಿಯ ಕೆಲವು ನಿಜವಾಗಿ ಒಂದು ಸಹಕಾರ ಸಂಸ್ಥೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥಪೂರ್ಣವಾಗಿ ಸಹಕಾರ ನೀಡುವಂತಹ ಎಲ್ಲ ಸಂಘ ಸಂಸ್ಥೆಗಳು ನನ್ನ ಜೊತೆ ಕೈ ಜೋಡಿಸಿದಂತಹ ಸಹಕಾರ ಸಂಸ್ಥೆಗಳನ್ನು ಕೂಡ ಈ ಸಂದರ್ಭ ನೆನಪು ಮಾಡಿಕೊಳ್ಬೇಕು. ನಮ್ಮ ಮೂರ್ತಾಯರ ಮಹಾಮಂಡಲ ಸಜಿಪ ಮುನ್ನೂರು ಮೂರ್ತೆದಾರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದುಕೊಂಡು ಸಂಜೀವ ಪೂಜಾರಿ ಅವರ ಆ ಒಂದು ಪ್ರಥಮ ಹಂತದ ಠೇವಣಿಯನ್ನು ಸಾಧಾರಣ ಐವತ್ತು ಲಕ್ಷದಷ್ಟು ಠೇವಣಿಯನ್ನು ಒಂದೇ ಕಾಲಕ್ಕೆ ನನಗೆ ನೀಡಿದದ್ದು ಸಹಕಾರಿ ಸಂಸ್ಥೆ. ಅದೇ ರೀತಿ ನನಗೆ ಮಾಹಿತಿಗಳನ್ನು ಎಲ್ಲಾ ಸಲಹೆ ಸೂಚನೆಯನ್ನು ಕೊಡ್ತಾ ಇದ್ದವರು ನಮ್ಮ ದಯಕರ್ ಸರ್ ಅವರು. ನಾನು ಹೇಳ್ತಾ ಇದ್ದೆ, ಏನು ಮಾಹಿತಿ ಕೇಳಿದ್ರು, ಯಾವುದೇ ಅಪ್ಲಿಕೇಶನ್ ಕೇಳಿದ್ರು ಅದನ್ನು ನಮಗೆ ಸಾಲದ ಅರ್ಜಿಗಳು ಯಾವ ರೀತಿ ಬೇಕು ಅಂತ ಕೇಳಿದಾಗ ಪ್ರೀತಿಯಿಂದ ಕರೆಸಿ ನನಗೆ ಎಲ್ಲ ಸಹಕಾರವನ್ನು ಕೊಟ್ಟಂತಹ. ಅದೇ ರೀತಿ ಇನ್ನೊಂದು ಸಂಸ್ಥೆ, ಯಾಕಂದ್ರೆ ಮೂರ್ತಾರ ಸೇವಾ ಸಹಕಾರಿ ಸಂಘ ಆಲಂಕಾರು, ಈ ಸೇವಾ ಸಹಕಾರಿ ಸಂಘ ಆಗಿರ್ಬೋದು, ಅದೇ ರೀತಿ ವಿವಿಧ ಸಹಕಾರಿ ಸಂಘಗಳು, ಯಾಕಂದ್ರೆ ಬೇರೆ ಸಹಕಾರಿ ನಮ್ಮ ಗೆಳೆಯರ ಬಳಗ, ಅಶ್ವತ್ಥ ಗೆಳೆಯರ ಬಳಗ ಪ್ರಥಮವಾಗಿ ಇಲ್ಲಿ ಠೇವಣಿ ಇಡಬೇಕು ಅಂತಾದ್ರೆ ಯಾವ ಬ್ಯಾಂಕಿಗೆ ಹೋಗದೆ ಕೂಡ ಈ ಸಂದರ್ಭ ಇಟ್ಟಿದ್ದಾರೆ. ಯಾಕಂದ್ರೆ ಸಂಘ ಸಂಸ್ಥೆಗಳೇ ಆಗಿರ್ಬೋದು, ಸಹಕಾರ ಸಂಘಗಳ, ಇವರೆಲ್ಲರ ಸಹಕಾರಕ್ಕೆ ನಾನು ಇಲ್ಲಿ ಎಲ್ಲ ಸಹಕಾರಿ ಸಂಘಗಳ ಪರವಾಗಿ ನಾವು ದಯಾಕರ್ ಅವರನ್ನು ಸೇವಾ ಸಹಕಾರಿ ಸಂಘದ ನಾನು ಎಲ್ಲರ ಪರವಾಗಿ ಸರ್ ನನ್ನ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಸಹಕಾರ ನಾನು ಹೇಳ್ತಾ ಇರೋದು, ದೇವರು ಇನ್ನಷ್ಟು ನಿಮಗೆ ಸೌಭಾಗ್ಯವನ್ನು ಕೊಡ್ಲಿ ಅಂತ ಹೇಳುತ್ತಾ ನಮ್ಮ ಎಲ್ಲರಿಗೂ ಕೂಡ ಶುಭ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆಲ್ಲರಿಗೂ ನಾನು ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳುತ್ತಾ.